ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ರಾಜ್ಯ ಸರ್ಕಾರ ಒಳ ಮೀಸಲಾತಿ ಗಣತಿ ಜಾಗೃತಿ ಜಾಥಾಕ್ಕೆ ಸುತ್ತೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಂಗಸ್ವಾಮಿ ಹಾಗೂ ಉಪಾಧ್ಯಕ್ಷರಾದ ಪ್ರತಿಮಾರವರು ಬೀದಿಗಳಲ್ಲಿ ತಮಟೆ ಬಾರಿಸುವ ಮೂಲಕ ಸ್ವಯಂ ಆಗಿ ಚಾಲನೆ ನೀಡಿ ಜಾಗೃತಿಯನ್ನು ಮೂಡಿಸಿರುತ್ತಾರೆ.
ಅಲ್ಲೂ ಕೂಡ ಒಬ್ಬರು ಯಾರು ಮುಖ್ಯಸ್ಥರು ಇರ್ತಾರೆ, ಮುಖ್ಯರ ಹೆಸರು, ಅವ್ರ ಜೊತೆಗೆ ಅವ್ರ ಹೆಂಡತಿ ಹೆಸರು, ಜೊತೆಗೆ ಅವ್ರ ಎಷ್ಟು ಜನ ಮಕ್ಕಳು, ಮುಖ್ಯಸ್ಥರು ಏನು ಕೆಲಸ ಮಾಡ್ತಾರೆ, ಕೂಲಿ ಕೆಲಸ ಆದರೆ ಕೂಲಿ ಕೆಲಸನೇ, ಜಮೀನಿದೆ ಜಮೀನಿದೆ ಅಂತ ಏನು ಕೆಲಸ ಅಂತ ಹೇಳಿ ಹೇಳ್ಬಿಟ್ಟು, ಮನೇಲಿ ಮನೆ ಇದೆಯಾ, ಹಸು ಕರ ಇದೆಯಾ, ಗಾಡಿ ಇದೆಯಾ, ನಿಮ್ದು ಏನಿದೆ ಅದನ್ನು ಸರಿ ರೀತಿ ಮಾಹಿತಿ ಕೊಟ್ಟು ಬರೆಸ್ಬೇಕು. ಜೊತೆಗೆ ಅಲ್ಲಿ ಆದಿ ಕರ್ನಾಟಕ ಅಂತ ಬರೆಯುವಾಗ ಜೊತೆಲಿ ವಲಯ ಅಂದರೆ ಆದಿ ಕರ್ನಾಟಕ ವಲಯ ಅಂತ ಬರೆಸ್ಬೇಕು, ಆದಿ ಕರ್ನಾಟಕ ಮಾರ್ಗ ಅಂತ ಬರೆಸ್ಬೇಕು. ಆದಿ ಕರ್ನಾಟಕ ಅಂದರೆ ನೀವು ಅದನ್ನು ಬಿಟ್ಟರೆ ನೆಕ್ಸ್ಟು ನಿಮ್ಮ ಮಕ್ಳ ತಲಕ್ಕೆ ಯಾವ್ದಾದ್ರು ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೋಕ್ಕೆ, ಕೆಲಸಕ್ಕೆ ಸೇರೋಕ್ಕೆ, ಅದು ಜಮೀನು ಇನ್ನೊಂದು ಮಾಡೋಕ್ಕೆ, ಅದು ಕೃಷಿ ಏನಾದ್ರು ತಗೋಬೇಕಾದ್ರೂ ಕೂಡ ಜನಗಣತಿ ಆಧಾರ ಕೇಳಿದ್ರೆ ನೀವು ನೆಕ್ಸ್ಟ್ ಕಷ್ಟ ಆಗುತ್ತೆ. ದಯಮಾಡಿ ಎಲ್ಲರಿಗೂ ಹೇಳಿ, ಪ್ರತಿಯೊಬ್ಬರಿಗೂ ಹೇಳ್ಬೇಕು. ನೆಕ್ಸ್ಟ್ ನಿಮ್ಮ ಮಕ್ಳಿಗೆ ತರಬೇಕಾದ್ರೂ ಕಷ್ಟ ಆಗುತ್ತೆ. ಸೇರ್ಸಕ್ಕೆ ಬನ್ನಿ ಬನ್ನಿ, ಈಚೆ ಈಚೆ ಬನ್ನಿ, ಈಚೆ ಬನ್ನಿ. ಇವತ್ತು ಜನಗಣತಿ ಮಾಡಕ್ಕೆ ಇವತ್ತು ಚಾಲನೆ ಕೊಟ್ಟಾರೆ ಸಿದ್ದರಾಮಯ್ಯ ಅವರು ಸರ್ಕಾರ. ಈಗ ನೀವು ಪ್ರತಿಯೊಂದು ಮನೆಯವರು ಬರ್ತಾರೆ, ಟೀಚರ್ಗಳು, ಅಂಗನವಾಡಿಯವರು, ಆಶಾ ಕಾರ್ಯಕರ್ತೆ ಬರ್ತಾರೆ. ನಿಮ್ಮ ಹೆಸರು, ನಿಮಗೆ ಇದು ಎಷ್ಟು ಜನ ಮಕ್ಳಿದಾರೆ, ಎಷ್ಟು ಜನ ಇದಾರೆ ಎಲ್ಲ ಹೇಳಿ, ನಿಮ್ಮ ಹೆಸರುಗಳು ಹಾಕಿ, ಡೇಟು, ನೀವೇನು ಓದಿದ್ರೆ ಎಲ್ಲ ಹಾಕಿ, ಆಸ್ತಿ ಇದೆ ಆಸ್ತಿ ಅದ ಅನ್ಬೇಕು, ಇಲ್ಲ ಇಲ್ಲ ಅನ್ಬೇಕು, ಕೂಲಿ ಅದ ಕೂಲಿ ಅಂತ ಅನ್ಬೇಕು, ಗಾಡಿ ಇದ್ರೆ ಗಾಡಿ ಅದ ಅನ್ಬೇಕು, ನೀವೇನು ಮನ ಇದ್ರೆ ಮನ ಅದ ಅನ್ಬೇಕು, ಇದು ಇಲ್ಲ ಅನ್ಬೇಕು, ಎಲ್ಲ ಸರಿಯಾದ ಮಾಹಿತಿ ಕೊಡಿ. ಮತ್ತೆ ನಿಮ್ಗೆ ಜನಗಣತಿನ ನೆಕ್ಸ್ಟ್ ನಿಮ್ಗೆ ಹಾಂ
ಆಮ್ಯಾಕ ನಮ್ಮ ಅಧ್ಯಕ್ಷ ಆಗಿ ನಂಗ ಹಿಂದಕ್ಕೊಂದ್.
ಇನ್ನು ಇನ್ನೊಂದು
ಜನ ಜನಗಣತಿ ಮಾಡಕ್ ಬರ್ತಾರೆ, ಎಲ್ಲ ಮನೆ ಮನೆಗೂ ಎಲ್ಲರೂ ಮಾಹಿತಿ ಕೊಡಿ ಅಂತ ಹೇಳ್ತೇವೆ ಕವು.
ಗೊತ್ತಾಯ್ತಾ?
ಆಯಿತು, ನಮ್ಮ ಸೌಲಭ್ಯಗಳು ಮುಂದಕ್ಕೆ ಏನು ಬೇಕೋ ಅದು ಮಾಡ್ಕೋಬೋದು ಅನ್ನೋದಕ್ಕೆ ಗೊತ್ತಾಯ್ತು.
ಹ್ಞೂ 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 ಹಾಂ ಅಲ್ವಾ?
ಮಕ್ಳು ಎಷ್ಟು ಜನ ಇದಾರಪ್ಪ? ಹ್ಞೂ, ಆಯಿತು.
ಎಲ್ಲ ಗೊತ್ತಾಗುತ್ತೆ ಈಗ. ನೀವು ಇದು ಮಾಡಿಸ್ಕೊತೀರಾ ಮಾಡಿಸ್ಕೊತೀರಾ?
ಹಾಗೆ ಇವತ್ತು ಅದ ಉದ್ಘಾಟನೆ ಚಾಲನೆ ಕೊಟ್ಟಿದ್ದೀರಿ ಸಿದ್ದರಾಮಯ್ಯ ಅವರು. ಇವತ್ತು ನಾಳೆಯಿಂದ ಮೇಡಮ್ ಅವರು ಮತ್ತೆ ಎಲ್ಲ ಅಂಗನವಾಡಿಯವರು ಎಲ್ಲ ಬಂದು ಮನೆ ಮನೆಗೆ ಬರ್ತಾರೆ. ನೀವು ಸರಿ ರೀತಿ ಮಾಹಿತಿ ಹೇಳ್ಬೇಕು.
ಅಂದರೆ ನೀವು ಹಿರಿಯ ದೊಡ್ಡವರು ಎಷ್ಟು ಜನ ಇದ್ದಾರೆ, ಅವರು ಹಿರಿಯವರು, ಅಲ್ಲಿ ಒಬ್ಬರು ಫಸ್ಟ್ ಹೆಸರು, ಅವ್ರ ಜೊತೆಗೆ ಅವ್ರ ಮನೆಯವ್ರ ಹೆಸರು, ಅದರಿಂದ ಕೆಳಗಡೆ ಎಷ್ಟು ದೊಡ್ಡ ಮಕ್ಕಳಿಂದ ಎಷ್ಟು ಜನ ಮಕ್ಕಳು ಅವ್ರನ್ನೆಲ್ಲ ಹೆಸರು ಹೇಳ್ಬೇಕು, ಅಷ್ಟು ಜನ ಹೇಳ್ಬೇಕು.
ಒಂದು ಮನೇಲಿ ಎಷ್ಟು ಅವ
ನಿಮ್ಮ ವಯಸ್ಸು, ಡೇಟ್ ಆಫ್ ಬರ್ತ್, ನೀವೇನು ಕೆಲಸ ಮಾಡ್ತಿದ್ದಾರೆ, ಕೂಲಿ ಕೆಲಸ ಆದ್ರೆ ಕೂಲಿ ಕೆಲಸ, ಜಮೀನು ಅದ ಜಮೀನು ಅದ ಅಂತೇಳಿ ಅದೆಲ್ಲ ಪ್ರತಿಯೊಂದು ಹೇಳ್ಬೇಕು.
ಬಿಡಿ ಬಿಡಿ, ಗೊತ್ತಾಯ್ತು.
ಅದು ಯಾತಕ್ಕೆ ಅಂದರೆ ಇದು ನಿಮ್ಮ ಆಸ್ತಿ. ಇದು ಈಗ ನಿಮ್ಮ ಜಮೀನು ಆರ್ ಟಿ ಸಿ ಕೊಂಡ್ಸ್ಕೊಂಡಿದ್ರಲ್ವಾ, ನಿಮ್ದು ಆಸ್ತಿ ಆರ್ ಟಿ ಸಿ, ನಿಮ್ಮ ಹೆಸರು ಮಲ್ಲಯ್ಯ ಅಂತ ಹೇಳಿದ್ರೆ ಅಲ್ಲಿ ಆರ್ ಟಿ ಸಿ ಬರ್ತದೆ.
ತೆಗಿತಾರಲ್ಲ ಆ ರೀತಿ.
ಹಾಗೆ ಜನಗಣತಿಯಲ್ಲಿ ನಿಮ್ಮ ಮಂಗ ಮಂಗನ ಯಾರ ಸ್ಕೂಲಿಗೆ ಸೇರಿಸ್ಬೇಕಾದ್ರೆ ಜನಗಣತಿ ಲಿಸ್ಟ್ ತಗೊಬನ್ನಿ ಅಂತ ಕೇಳ್ತಾರೆ. ಅದರಲ್ಲಿ ಹೆಸರಿಲ್ಲ ಅಂದರೆ ನೆಕ್ಸ್ಟು ಕಷ್ಟ ಆಗುತ್ತೆ, ನೆಕ್ಸ್ಟ್ ಮುಂದಿನ ಜನ್ರೇಷನ್ ಕಷ್ಟ ಆಗುತ್ತೆ.
ಈಗ
ಪ್ರತಿ ಮನೆಯವ್ರಿಗೂ ಹೇಳಿ ನೀವು ಜನಗಣತಿನ ಜಾತಿನ ತಪ್ಪದೇನೆ ಪ್ರತಿ ಮನೆಯವರು ಹೇಳ್ಬೇಕು. ಹೇಳಿಲ್ಲ ಅಂದರೆ ನೆಕ್ಸ್ಟು ನನ್ನ ನನಗೆ ಹೇಳ್ತೀನಿ, ನಾನು ಮೆಂಬರ್ ಆಗಿದ್ದೀನಿ ಅಂತ ತಿಳ್ಕೊಳ್ಳಿ, ಯಾರೋ ಎಮ್ ಎಲ್ ಎ ಆಗಿದ್ದಾರೆ ಅವ್ರು ಬಂದು ಅವ್ರ ಹತ್ರ ಹೇಳಿದ್ರೆ ಅವ್ರು ಮಾಡೋಕ್ಕಾಗಲ್ಲ. ಈಗ ನೀವು ಸರಿ ರೀತಿ ಮಾಡಿ ಅಲ್ಲಿ ಕಂಪ್ಯೂಟರ್ ಕೊಟ್ಟಿದ್ರೆ ಆನ್ಲೈನಲ್ಲಿ ತಗೋಬೋದು, ಈ ಬರ್ತದೆ.
ಅವ ಇದು ಕೊಟ್ಟಿರೋದಕ್ಕೆ ಏನು ಮಾಹಿತಿ ಕೊಟ್ಟಿರೋ ಅದು ಬರ್ತಾ ಇರ್ತದೆ.
ನೀವು ಕೊಟ್ಟಿಲ್ಲ ಅಂದರೆ ನೆಕ್ಸ್ಟ್ ಯಾವುದೇ ಎಲೆಕ್ಷನ್ಗೆ ಬರ್ತಾರೆ, ಯಾರೋ ಒಂದು ಇನ್ನೊಂದಿಗೆ ಬರ್ತಾರೆ, ಅಧಿಕಾರಿ ಬಂದರೆ ನಮ್ದು ಹೆಸರಿಲ್ಲ ಅಂದರೆ ಪಾಪ ಅವ್ರು ಏನು ಮಾಡೋಕ್ಕಾಗಲ್ಲ.
ಅದು ಅದೇ
ಹಂಗಾಗಿ ಅದನ್ನ ಈ ಇವತ್ತಿಂದ ನಾಳೆ ಚಾಲನೆ ಅಂದರೆ ಹದಿನೇಳನೇ ತಾರೀಕನ್ನು ಮಾಡ್ತಾರೆ. ಹದಿನೇಳನೇ ತಾರೀಕಂಟು ನಿಮ್ದು ಏನಾರ ಕೂತ್ಕೊಂಡು ಏನೇ ಕೆಲಸ ಇದ್ರು ಒಬ್ಬರು ಮನೇಲಿ ಒಬ್ಬರು ನಿಂತ್ಕೊಂಡು ಮಾಡಿಸ್ಬೇಕು ಅದನ್ನ. ಹಂಗಾಗಿ ನಿಮ್ಮನ್ನ ಯಾರು ಪ್ರತಿಯೊಬ್ಬರು ಹೇಳ್ತಾ ಇದ್ದೀವಿ. ಆಮೇಲೆ ನಮ್ಮನ್ನ ಈಗ ನಮ್ಗೆ ಇನ್ನೊಬ್ರಿಗೆ ಓಟ್ ಹಾಕಿದ್ದಾರೆ ಅಂತ ಹೇಳ್ತಾರೆ, ಓಟ್ ಹಾಕಿದ್ರೆ ನಮ್ಮ ಹೆಸರು ಸೇರ್ಸಲ್ಲ ಅಂತ ಹಂಗಾಗಲ್ಲ ಅದು.
ಮತ್ತು ಹಾಗೆ ನಾವು ಓಟ್ ಹಾಕಿವಿ, ಅದಕ್ಕೆ ನಾವು ಸೇರ್ಸಿಲ್ಲ ಅಂತ.
ಆ ಹಂಗಾಗಿ ದಯಮಾಡಿ ಅದಕ್ಕೆ ಅದಕ್ಕೆ ನಮ್ಗೆ ಅದು ಹಾಕಿರೋದ್ರಿಂದ ನಮ್ಮ ಮನೆ ಮನೆಗೆ ಬಂದು ನಾನು ಚಾಲನೆ ಕೊಡ್ತಾ ಹೇಳ್ತಾ ಇರೋದು. ನೀವು ನೀವೇ ನಿಂತ್ಕೊಂಡು ಮನೆ ಹತ್ರ ನಿಮ್ಮ ನಿಮ್ಮ ಹೆಸರನ್ನ ಬರೆಸ್ಬೇಕು.
ನಾಳೆಯಿಂದ ನಾಳೆಯಿಂದ
ನಾಳೆಯಿಂದ ಸ್ಟಾರ್ಟು ಹದಿನೇಳನೇ ತಾರೀಕು ಗಂಟೆಗೂ ದಯಮಾಡಿ ಎಲ್ಲ ಹಿರಿಯವರು ಮನೇಲಿ ಅಂತ ಮುಖ್ಯಸ್ಥರು ಇರ್ತಾರಲ್ಲ, ಅವರು ನಿಂತ್ಕೊಂಡು ನೀವು ಹೇಳ್ದಾದ್ಮೇಲೆ ನೀವು ಹೇಳಾದ್ಮೇಲೆ ಪಕ್ಕದ ಮನೆಯವ್ರಿಗೆ ಒಬ್ರಿಗೆ ಹೇಳ್ಬೇಕು, ಅವರು ಪಕ್ಕದ ಮನೆಯವ್ರಿಗೆ ಹೇಳ್ಬೇಕು, ಮಾಡಿ ಮಾಡಬೇಕು.
ತಿರ್ಗಿ ಅವರು ನಾವು ಹೇಳ್ದಾಗ ಅವ್ರು ಹೇಳ್ಬೇಕು.
ಅಂದರೆ ಗೊತ್ತಿಲ್ಲದೆ ಏಯ್ ನಾನು ಹಿಂಗೆ ಮಾಡಿಸ್ತೀನಿ ನೀನು ಇವರು ಮಾಡುವಂತ ಹೇಳ್ಬೇಕು ಬೇರೆಯವ್ರಿಗೆ. ಹಂಗೆ ಮಾಡಿದಾಗ ನಾಳೆ ನಿಮ್ಗೆ ಅನುಕೂಲ ಆಗುತ್ತೆ. ಹಂಗಾಗಿ ಯಾರು ಮರ್ತಕೋಬೇಡಿ. ಸಿದ್ದರಾಮಯ್ಯ ಅವರು ತುಂಬ ಇದು ಮಾಡಬೇಕು ಅಂತ ತುಂಬ ಕಾಳಜಿಯಿಂದ ಅರವತ್ತು ವರ್ಷದಿಂದನೇ ಆಗ್ಬೇಕಾಗಿತ್ತು ಇದು, ಈಗ ಆಯ್ತದ.
ಹ್ಞೂ ಹ್ಞೂ ಅದು ಈಗ ಆಯ್ತವ, ಪರವಾಗಿಲ್ಲ ಈಗಲಾರು.
ಅರವತ್ತು ವರ್ಷದಿಂದನೇ ಯಾವುದೇ ಸಿ ಎಮ್ ಆಗಲಿ ಯಾವುದೇ ಸರ್ಕಾರ ಬಂದರೂ ಇದ್ರ ಬಗ್ಗೆ ಇದನ್ನೇ ತಗೊಂಡಿಲ್ಲ. ಈಗ ಮುಖ್ಯಮಂತ್ರಿಗಳು ಜನಗಣತಿ ಮಾಡಲೇಬೇಕು ಅಂದ್ಬಿಟ್ಟು ಪಟ್ಟಿಟ್ಕೊಂಡು ಅದನ್ನ ಈಗ ಐದನೇ ತಾರೀಕಿನ ಜಾರಿ ಮಾಡಬೇಕಾಗಿತ್ತು. ಅದನ್ನ ಇಲ್ಲ ಇಲ್ಲ ಇನ್ನೊಂದು ಸರ್ ಮಾಡಿಸಿ ಅಂದಮೇಲೆ ಅವರು ಇನ್ನೊಂದು ಟೈಮ್ ಕೊಟ್ಟು ಮಾಡಿಸ್ತಾವ್ರೆ. ಹಂಗಾಗಿ ಇದು ಲಾಸ್ಟಲ್ಲಿ ನೀವು ಎಲ್ಲ ಪ್ರತಿಯೊಬ್ಬರು ಕೂಡ ಹಿರಿಯವರು ಕೊಡಬೇಕು.
ಅದೇ ಒಂದು ಮನೇಲಿ ಏನದ ಅದರಿಂದ ಅದಕ್ಕೂ
ನಿಮ್ಮ ಆಸ್ತಿ ಇದ್ರೆ ಆಸ್ತಿ ಅದ ಅನ್ಬೇಕು, ಮನೆ ಇದ್ರೆ ಮನೆ ಅದ ಅಂತ ಅನ್ಬೇಕು.
ಅದು ಏನಾದ್ರು ನಮ್ಮ ಅದು.
ಸೈ ಏನದ ಅದನ್ನ ಹೇಳಿ, ಸುಳ್ಳು ಹೇಳ್ಬಾರ್ದು ಹೇಳಿ, ಅದೇನು ತೊಂದರೆ ಆಗಲ್ಲ.
ಆಯಿತು.
ನೀವು ಸೈಕಲ್ ಇದೆ ಸೈಕಲ್ ಅದಾನಿ, ಸ್ಕೂಟ್ರ್ ಸ್ಕೂಟ್ರ್ ಅದ ಅಂತೇಳಿ ಕಾರ ಏನು ತೊಂದರೆ ಆಗಲ್ಲ, ಏನಾಗಲ್ಲ. ಆಮೇಲೆ ನಿಮ್ಮ ಮಕ್ಕಳು ಏನು ಓದ್ರೆ ಅದನ್ನೆಲ್ಲ ಹೇಳ್ಬೇಕು. ಓದಿದ್ರೆ ಓದಿರೋ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು. ಹಂಗಾಗಿ ಯಾವುದೂ ಮುಚ್ಕೆ ಹೇಳಿದ್ರೆ ನೀಟಾಗೆಲ್ಲ ಹೇಳಿ ಜಾತಿನ. ಈಗ ನೀವು ಎಷ್ಟು ಚೆನ್ನಾಗಿ ಹೇಳ್ತಿದ್ರೆ ಆಗ ನೀವು ಆಗ ನೀವು ಆಡಿಸ್ ತಗೊಬತ್ತಿದ್ರಲ್ಲ ಹೋಗಿ, ಆಗ ಹತ್ತು ರೂಪಾಯಿ ಕೊಟ್ಬಿಟ್ಟು ತಗೊಬರ್ಬೋದು ಹೋಗಿ.
ಆಯ್ತು, ಹೇಳೋಣ ಬಿಡಿ, ನಮ್ಮ ತಾನೇ ಇದು.
ಹಂಗೆ ಅದನ್ನೇ ಹೇಳ್ತಾರೆ. ಅದಕ್ಕೆ ಕೆಲವ್ರು ಗೊತ್ತಿಲ್ಲ, ಅದೇ ಏನೋ ಜನಗಣತಿ ಅಂತಾರ, ಬೇಜವಾಬ್ದಾರಿ ಗೊತ್ತಿಲ್ಲ ಅಂತಾರ.
ಈಗ ಆಯ್ತು, ಈಗ ಈ ಮಾಹಿತಿ ತಿಳಿದ್ಮೇಲೆ ನಾವು ಅದ್ರೊಳಗೆ ಬರೋದು
ಇದು ನಿಮ್ಮ ಆಸ್ತಿ, ಇದು ಆಸ್ತಿನೇ ಇದು. ಈಗ ನೀವು ಅಸೆಸ್ಮೆಂಟ್ ತಗತ್ತಿದ್ರಲ್ವಾ ಮನೆದು, ಮಲ್ಲೆಯ ಮರೆ ಅಂತಂದ್ರೆ ಕೊಡ್ತಾರ. ಆಗ ನಿನ್ನ ಹೆಸರು ಹೇಳಿದ್ರೆ ನಿಮ್ಮ ಮಕ್ಳ ಹೆಸರೆಲ್ಲ ಬಂದ್ಬಿಡುತ್ತೆ ಅಲ್ಲಿ ಜನಗಣತಿ ಕೊಡಿ ಅಂದಿಟ್ಗೆ
ಅದೇ ನಮ್ಗೆ ಅದೇ ಮಾಮೂಲಿ ನಮ್ಗೆ ಏನು ಹೊಡಿತೀವಿ ಅದ್ರ ಲೆಕ್ಕ
ಬಂದ್ಬಿಡುತ್ತೆ. ಹಂಗಾಗಿ ಈಗ ಯಾರೋ ಇದು ಅವ್ರದ್ದು ಅನ್ಕೋಬಾರ್ದು, ನಾವು ಅಲ್ಲಿ ಮಾಡ್ಬಾರ್ದು, ಅದೇ ಇರ್ಬಾರ್ದು. ಇದು ಯಾರ್ದು ಆಸ್ತಿನೇ ಅಲ್ಲ, ನಿಮ್ಮ ಆಸ್ತಿ ಇದು, ನಿಮ್ಮ ಸೊತ್ತು ಇದು, ಇದು ನಿಮ್ಮ ಆಸ್ತಿನೇ ಇದು, ಲೈಫ್ ಲಾಂಗ್ ನಿಮ್ಮ ಆಸ್ತಿ ಇದು ಹೆಸರು.
ನಮ್ಮ ನಮ್ಮ ಮನೇಲಿ ನಾವು ಏನು ಬೇಕೋ ಅದು ಮಾಡ್ಕೋಬೋದು.
ಏನಾರ ಮಕ್ಕಳನ್ನ ಏನೋ ಅಲ್ಲಿ ಇಲ್ಲಿ ಸೇರಿಸ್ಬೇಕಾದ್ರೆ ನಿಮಗೆ ಬೇಕೇ ಬೇಕು.
ಜನಗಣತಿ ತಗೊಬಂದು.
ಆ ಜನಗಣತಿ ತಗೊಂಡ್ಬಂದಾಗ ಇಲ್ಲಿ ಏ ಯಾರೇ ಎಮ್ ಎಲ್ ಎ ಬಂದ್ರು ನೀವು ಓಟ್ ಹಾಕಿಲ್ಲ ಸ್ವಾಮಿ, ಹೋಗಿ ಸೇರ್ಸಿ ಅಂದ್ರೆ ಸೇರಲ್ಲ ಅದು. ಓಟೇ ಬೇರೆ, ನಿಮ್ಮ ಜನಗಣತಿನೇ ಬೇರೆ. ಆದಿ ಕರ್ನಾಟಕ ಒಲಿ ಅಂದ್ರೆ ಒಲಿ ಅನ್ಬೇಕು, ಮಾದ್ಗ ಅಂದ್ರೆ ಮಾದ್ಗ ಅನ್ಬೇಕು. ಏನೇನು ಹಾಕು ಬರಿಸಿ. ಇದ್ರ ಮನೆ ಇಲ್ಲ ಅಂತ ಮನೆ ಇಲ್ಲ ಅಂತ ಹೇಳಿಲ್ಲ ಅಂದ್ರೆ ಆ ಥರ ಇಷ್ಟು ಜನ ಮಕ್ಳಿದ್ದೀನಿ, ಇಷ್ಟು ಜನ ಇಂಥ ಕೆಲಸ ಮಾಡ್ತಾಯಿದ್ದೀನಿ, ಕೂಲಿ ಮಾಡ್ತಾಯಿದ್ದೀನಿ, ಅಥವಾ ಜಮೀನ ಕೆಲಸನ, ಅಥವಾ ಗಾರ್ಮೆಂಟ್ ಕೆಲಸನ, ಗಾರೆ ಕೆಲಸನ, ಏನು ಕೆಲಸ ಅದ ಅದನ್ನೆಲ್ಲ ಹೇಳ್ಬೇಕು. ಅಂದರೆ ನಿಮ್ಮ ಏನು ಮಾಡ್ತಾಯಿದ್ದು ಹೇಳ್ಬೇಕು. ನಿಮ್ಮ ಡೇಟ್ ಆಫ್ ಓದಿದ್ರೆ ಓದಲ್ಲ ಅಂತ ಹೇಳ್ಬೇಕು, ಓದಿಲ್ಲ ಅಂದರೆ ಓದಿಲ್ಲ ಅಂತ ಹೇಳ್ಬೇಕು. ಹಾಂ, ಹಂಗಾಗಿ ಮಾಡಿ ಅದನ್ನ ಸಿಸ್ಟಮ್ಗೆ ಹಾಕ್ಬಿಡ್ತಾರೆ, ಕೆಲಸ ಹಾಕ್ಬಿಟ್ಟು ತಗೋದು ಆ ಥರ. ನೆಕ್ಸ್ಟ್ ಮಕ್ಕಳು ಸ್ಕೂಲ್ ಸೇರಿಸ್ಬೇಕಾದ್ರೆ ಮತ್ತು ಅದು ಕೃಷಿ ಇಲಾಖೆನ ಏನಾರ ಒಂದು ಟಾರ್ಪಲ್ಲ ಅಥವಾ ಒಂದು ಇದು ಏನೋ ಒಂದು ತಗೋಬೇಕು ಅಂದರೆ ಇದು ಜನಗಣತಿ ತಗೋಬೇಕು, ಜಾತಿ ತಗೊಂಡು ಇಂಥ ಜಾತಿಗೆ ಹೆಸರು ಕೊಡ್ಬೇಕು ಅಂತ ಇರುತ್ತಲ್ಲ, ಆಗ ಹಂಗೆ ಮಾಡ್ತಾರಲ್ಲ, ಆಗ ಇವೆಲ್ಲ ಕೇಳ್ತಾರೆ. ಆಗ ಆಮೇಲೆ ನಿಮ್ಮ ಮಕ್ಕಳನ್ನ ಮೊಮ್ಮಕ್ಕಳನ್ನ ಸ್ಕೂಲಿಗೆ ಸೇರಿಸ್ಬೇಕು, ಆಗ ಜನಗಣತಿ ತಗೊಬನ್ನಿ ಅಂತಾರೆ. ಆಗ ಯಾರಿಗೋ ಎಲೆಕ್ಷನ್ಗೆ ಬರ್ತಾನ, ಒಬ್ಬ ರಾಜಕಾರಣಿನೇ ಬರ್ತಾನ, ಒಬ್ಬ ಅಧಿಕಾರಿನೇ ಬರ್ತಾನೆ, ನಮ್ಮ ಹೆಸರೆಲ್ಲ ಸೇರಿಸ್ಬಿಡಿ, ಆಗ ಸೇರ್ಸಕ್ಕೆ ಬರಲ್ಲ ಅದು ಆನ್ಲೈನು. ಈಗ ಸೇರ್ಸ್ಕೋಬೇಕಲ್ಲ ನಾವು. ಈಗ ನೀವೇನು ಹೆಸರು ಸೇರ್ಸ್ಕೊತಿದ್ರಿ ಅದೇ ಫೈನಲ್, ಇನ್ನು ಲೈಫ್ ಲಾಂಗ್ ಆಸ್ತಿ ಇದು. ಅಂದರೆ ನಾವು ನಮ್ಮ ಜಮೀನು ಆರ್ ಟಿ ಸಿನ ಮಾಡಿಸ್ಕೊತೀವಲ್ಲ ಆ ಥರ ಇದು, ಇದೊಂದು ಆಸ್ತಿ ಇದು. ಅಂದರೆ ನಾವು ಮನೆಯ ಅಸೆಸ್ಮೆಂಟ್ ಮಾಡ್ಸ್ಕೊತೀವಲ್ಲ ನಮ್ಮ ಹೆಸ್ರಿಗೆ ಅಂತ, ಆಗ ನಮ್ಮ ಜನಗಣತಿಲಿ ನಮ್ಮ ಹೆಸರು, ನಮ್ಮ ಕುಟುಂಬದವ್ರದ್ದು, ನಮ್ಮ ಹೆಸರು ನಿಮ್ದೊಂದು ಕೋಡಿ ಇರ್ತದೆ. ಹೋಗಿ ಅಲ್ಲಿ ಕೊಟ್ಟಿಟ್ಗೆ ಐದು ರೂಪಾಯಿ ಹದಿನೈದು ರೂಪಾಯಿ ಕೊಟ್ಟಿಟ್ಗೆ ತಗೋಬೋದು, ತಕ ತಗೋಬೋದು. ಇನ್ನು ಜನಗಣತಿ ಅಂದರೆ ಜಾತಿ ಜನಗಣತಿ ಅಂದರೆ ಎಲ್ಲೂ ಹೋಗ್ಬೇಕಾಗಿಲ್ಲ. ಈಗೇನಾದ್ರು ನೀವು ಮಾಡಲಿಲ್ಲ ಅಂದ್ರೆ, ಆನ್ಲೈನ್ ಸೇರಿಸಲಿಲ್ಲ ಅಂದರೆ ನೆಕ್ಸ್ಟು ಇನ್ನೊಂದು ಹತ್ತು ಹದಿನೈದು ವರ್ಷ ಆದಮೇಲೆ ಕಷ್ಟ ಆಗುತ್ತೆ. ಇದು ಐವತ್ತು ವರ್ಷ ಹಿಂದೆನೇ ಮಾಡಬೇಕಾಗಿತ್ತು. ಈಗ ಐವತ್ತು ವರ್ಷ ಹಿಂದೆನೇ ಮಾಡೋದ್ರಿಂದ ಈಗ ಸಿದ್ದರಾಮಯ್ಯ ಅವರು ಅದನ್ನ ಬೇರೆಯವರೆಲ್ಲ ಮಾಡಬೇಡ ಅಂತ ಅದು ಇವ್ರು ಪಟ್ಟಾಕಂದು ಜನ ಜನ ಜಾತಿ ಜನಗಣತಿ ಮಾಡಲೇಬೇಕು ಅಂದ್ಬಿಟ್ಟು ಪಟ್ಟಾಕಂದ್ರೆ ಇದರಿಂದ ಈಗ ನಾಲ್ಕನೇ ತಾರೀಕು ಐದನೇ ತಾರೀಕು ಅನೌನ್ಸ್ ಮಾಡಬೇಕಾಗಿತ್ತು. ಅದಕ್ಕೆ ಇನ್ನೊಂದು ಸರ್ ಮಾಡಬೇಕು ಅಂತ ಹೇಳ್ತಿಲ್ಲ ಅವರು, ಇನ್ನೊಂದು ಸಮೀಕ್ಷೆ ಮಾಡಿ ಜಾತಿ ಜನಗಣತಿ ಮಾಡಿ ಅಂದ್ಬಿಟ್ಟು. ಆಗ ಕೆಲವು ಸಮೀಕ್ಷೆ ಮಾಡಾಗ ಮೊದಲು ಈ ಆದಿ ಕರ್ನಾಟಕ ಅಂತ ಮಾಡ್ಬಿಟ್ಟಾರೆ. ಆದಿ ಕರ್ನಾಟಕ ಅಂತಂದ್ರೆ ಹನ್ನೆರಡು ಜಾ ಆದಿ ಕರ್ನಾಟಕ ನಾಲ್ಕೈದು ಜಾತಿ ಅದ, ಈ ಮಾದಿಗ ಅದ, ಇನ್ನೊಬ್ದು ಅದ. ಅದಕ್ಕೆ ಈಗೇನು ಮಾಡ್ಯಾರ, ಆದಿ ಕರ್ನಾಟಕ ವಲಯ ಅಂತಲೇ ಸೇರಿಸ್ಬೇಕು, ಆದಿ ಕರ್ನಾಟಕ ಮಾದಿಗ ಅಂತ ಸೇರಿಸ್ಬೇಕು ಅಂತ ಹೇಳಿದೆ. ಆದೇಶನೇ ಆಗಿದೆ, ಮಾ ವಲಯ ಅಂತಲೇ ಸೇರಿಸಿ ಏನಾಗಲ್ಲ, ಮಾದಿಗ ಅಂತ ಸೇರಿಸಿ ಅಂದ್ಕಡೆ. ಹಾಗಾದ್ರೆ ವಲಯ ಅಂದ್ರೆ ಒಂದೇ ಇರ್ತದೆ ಆಗ
ಅದಕ್ಕೆ ನಾವೇನು ಇನ್ನೊಬ್ಬ ಇನ್ನೊಂದು ಜೊತೆ ಅಂತ ಹೇಳಕ್ಕಾಗ್ದ?
ಅದಂತ ಹೇಳಿ ಹೇಳ್ದ. ಪ್ರತಿಯೊಂದು ನೀವೇನಾದ್ರು ಅದನ್ನ ಕರೆಕ್ಟಾಗಿ ಮಾಹಿತಿ ಕೊಡಿ. ಈಗ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಏನು ಮಾಡ್ತಾವ್ರೆ, ಹಾಗಾಗಿ ಎಲ್ರಿಗೂ ಅನುಕೂಲ ಆಗುತ್ತೆ. ನೆಕ್ಸ್ಟು ಕೂಡ ನಿಮ್ಮ ಮುಂದಿನ ಪೀರಿಯಡಲ್ಲಿ ಮಕ್ಕಳಿಗೆ ಮಗಳಿಗೆ ಸ್ಕೂಲಿಗೆ ಸೇರಿಸ್ಬೇಕಾದ್ರೆ, ಮತ್ತು ಏನೋ ಒಂದು ಕೃಷಿ ಇಲಾಖೆಯಿಂದ ತಗೋಬೇಕಾದ್ರೆ, ಒಂದು ಹಾಸ್ಪಿಟ್ಲ್ ಏನೋ ಸವಲತ್ತು ತಗೋಬೇಕಾದ್ರೆ, ಹಾಸ್ಪಿಟ್ಲಿಗೆ ನಿಮ್ಮ ಮಾಹಿತಿ ನೀವು ಹೆರಿಗೆ ಅದಕ್ಕೆ ಅಥವಾ ಮತ್ತೆ ಇನ್ನೊಂದು ಏನಾದ್ರು ಕೊಡ್ಬೇಕಾದಾಗ ನಿಮಗೆ ಭಾಳ ಅನುಕೂಲ ಆಗುತ್ತೆ. ಮತ್ತು ಸ್ಕೂಲಿಗೆ ಸೇರಿಸ್ಬೇಕಾದ್ರೆ ಅನುಕೂಲ ಆಗುತ್ತೆ. ಇನ್ನು ಯಾವ್ದಾದ್ರು ಒಂದು ಊರಿಗೆ ಹೋಗಿ ಇನ್ನೇನಾರ ಒಂದು ಸವಲತ್ತು ತಗೋಬೇಕಾದ್ರೆ, ಆಮೇಲೆ ಒಳ್ಳೆಯ ನಿಮ್ಮ ಮೊಮ್ಮಗನ ಮಗನ ಹೈಯರ್ ಎಜುಕೇಷನ್ ಮಾಡ್ತಿರೋ ಅಂತ ತಿಳ್ಕೊಳ್ಳಿ, ಅಂತಾರಾಜ್ಯಕ್ಕೆ ಬೇರೆ ಹೋಗಬೇಕಾಗಿತ್ತು, ಆಗ ಸವಲತ್ತು ಸಿಗುತ್ತೆ. ಒಂದು ಲಕ್ಷ, ಎರಡು ಲಕ್ಷ, ಐದು ಲಕ್ಷ ನಿಮಗೆ ಹೋಗಾಕ ಇದು ಸ್ಕಾಲರ್ಶಿಪ್ ಸಿಗುತ್ತೆ. ಅದೆಲ್ಲ ಮಾಡಬೇಕು ಅಂದರೆ ನಿಮಗೆ ಹೆಸರು ಇರಬೇಕು ಅಲ್ಲಿ.
ಆ ಹೆಸರಿಲ್ಲ ಅಂದ್ರೆ ಆಗ ನಿಮ್ಮ ಮಗ ಸೆಕೆಂಡ್ ಪಿ ಯು ಸಿನ ಡಿಗ್ರಿನ ಮಾಡ್ಬಿಟ್ಟು ಚೆನ್ನಾಗಿ ಓದ್ತಾರೆ ಅಂತ ತಿಳ್ಕೊಳ್ಳಿ. ಆಗ ಹೋದಾಗ ನಂಗೆ ಸ್ಕಾಲರ್ಶಿಪ್ ಕೊಡಿ, ನನಗೆ ಹೋಗ ಇದು ಕೊಡಿ ಅಂತ ಕೊಟ್ಟಾಗ ನಿನ್ನ ಹೆಸರು ತಗೋಬಪ್ಪ ಅಂತ ಹೇಳ್ತಾರೆ, ಜನಗಣತಿನ ಲಿಸ್ಟ್ ತಗೋಬ ಅಂತ ಹೇಳ್ತಾರೆ. ಆ ಹೆಸರಿಲ್ಲ ಅಂದ್ರೆ ಇನ್ನೆಂಟು ಜನಕ್ಕೆ ಹೋಗ್ಬೇಕು, ಇಲ್ಲಿ ಸೇರ್ಸೋಕ್ಕಾಗಲ್ಲ, ಹೆಸರಿರಲ್ಲ. ಆಗ ಅದು ನಾವು ಯಾರು ಹೇಳಿದ್ರು ಆಗಲ್ಲ, ಸಾಹೇಬ್ರು ಹೇಳಿದ್ರು ಆಗಲ್ಲ, ನಾನು ಹೇಳಿದ್ರು ಆಗಲ್ಲ, ಇನ್ನೊಬ್ರು ಹೇಳಿದ್ರು ಆಗಲ್ಲ. ಹಾಗಾಗಿ ಇದನ್ನ ಎಲ್ಲರೂ ಬಿಟ್ಬಿಟ್ಟು ನಿಮಗೆಲ್ಲ ಬೇರೆಯವ್ರ ಮನೆಯವ್ರಿಗೆ ಹೇಳ್ಬಿಟ್ಟು ಇದನ್ನ ಸೇರಿಸ್ಬೇಕು ಈ ಸಲ ಅಂತ ಹೇಳ್ತಾ ನೀವು ಪ್ರತಿಯೊಂದು ಮನೆಯವ್ರಿಗೆ ಹೇಳ್ಕೊಳ್ಳಿ, ನೀವು ಬೇರೆಯವ್ರಿಗೆ ಹೇಳ್ಬೇಕು. ಹೇಳ್ಬಿಟ್ಟು ಈ ಜನಗಣತಿ ಭಾಳ ಇಂಪಾರ್ಟೆಂಟು. ಅದು ಸಿದ್ದರಾಮಯ್ಯ ಅವರು ಇದನ್ನ ಪಟ್ಟಿ ಹಾಕೊಂಡು ಎಸ್ ಸಿ ಎಸ್ ಟಿಗ, ಹಿಂದುಳಿದವ್ರಿಗೆ ಎಲ್ಲ ಜನಾಂಗಗೂ ಕೂಡ ಜನಗಣತಿ, ಜಾತಿ ಜನಗಣತಿ ಆಧಾರದ ಮೇಲೆ ಸವಲತ್ತುಗಳು ಸಿಕ್ಕಲಿ. ಆಮೇಲೆ ಐವತ್ತರವತ್ತು ವರ್ಷದಿಂದ ಕೂಡ ಇದನ್ನ ಎಸ್ ಸಿ ಎಸ್ ಟಿ ಹೆಸರು ಹೇಳ್ಕೊಂಡು ಬೇರೆಯವರು ಅಂತರ್ ಬೇರೆಯವರು ನಾನು ಎಸ್ ಸಿ ಎಸ್ ಟಿ ಅಂದ್ಬಿಟ್ಟು ಸೇರ್ಸ್ಕೊಂಡು ತುಂಬ ಮಾಡ್ಬೇಕಂತ ನಮ್ಮ ಅನ್ಯಾಯ ಆಗಿದೆ ಇವ್ರಿಗೆ, ಎಸ್ ಸಿ ಎಸ್ ಟಿಗೆ ಇವ್ರುಗಳಿಗೆ ಜಾಸ್ತಿ ಅನ್ಯಾಯ ಆಗಿರೋದು. ಹಂಗಾಗಿ ನೀವು ಎಲ್ಲರೂ ಹೆಸರು ಕೊಟ್ಕೊಂಡು ಮಾಹಿತಿ ಕೊಟ್ಕೊಂಡು ಪ್ರತಿಯೊಂದು ಮನೇಲೂ ಕೂಡ ಒಂದು ಮೂರು ನಾಲ್ಕು ಜನ, ಅಂದರೆ ಹದಿನೇಳನೇ ತಾರೀಕು ಲಾಸ್ಟ್ ಡೇಟ್ ಇದೆ, ಹದಿನೇಳರಿಂದ ಇಪ್ಪತ್ತ ಮೂರು ಗಂಟು ಇದು ಮಾಡ್ತಾರೆ. ಅಂದರೆ ನೀವು ನಿಮ್ಗೆ ಬರೋದು ಹದಿನೇಳು ಗಂಟೆ ಲಾಸ್ಟ್, ಇಲ್ಲಿ ಹದಿನೇಳು ಗಂಟೆ ಮಾಡ್ತಾರೆ. ಹದಿನೇಳು ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರು ಗಂಟೆ ಅದು ವರದಿ ಸಲ್ಲಿಸಿ ಫೈಲ್ ಅಲ್ಗ ಸರ್ಕಾರ ಕೊಟ್ಬಿಡ್ತಾರೆ. ಆಮೇಲೆ ನೀವು ಮಾಡಬೇಕು ಅಂದರೆ ನೀವು ಆನ್ಲೈನ್, ಆಮೇಲೆ ಕೊನೆ ಆನ್ಲೈನ್ಲೂ ಮಾಡ್ಬೋದು, ನೀವು ಆನ್ಲೈನು ಸೇರಿಸ್ಬೋದು ಹೆಸರನ್ನ ನೀವು ಆಗಲಿಲ್ಲ ಅಂದ್ರೆ. ಆಮೇಲೆ ಹಳ್ಳಿ ಊರಲ್ಲಿ ಬಂದಿಲ್ಲ ಯಾರೋ ಆಮೇಲೆ ಅಲ್ಲಿ ಕೂತ್ಕೊಂಡು ಇದು ಹಾಕಿ ಆನ್ಲೈನ್ ಸೇರಿಸ್ಬೋದು. ಹಾಂ, ಹಂಗಾಗಿ ನೀವು ಬೇರೆಯವ್ರಿಗೆ ಹೇಳ್ಬೇಕು, ಹೇಳ್ಬಿಟ್ಟು ಇದನ್ನ ತುಂಬ ಒಳ್ಳೆಯ ಸವಲತ್ತು ಇದು, ನಮ್ಮ ಆಸ್ತಿ ಇದು. ಅಂದರೆ ಈಗ ಮನೆ ಅಸೆಸ್ಮೆಂಟು ಮತ್ತು ಆರ್ ಟಿ ಸಿ ಹೆಂಗೆ ಆಸ್ತಿ ಇದೆ, ಇದು ಜನಗಣತಿ ಜಾತಿ ಗಣತಿ ಇದು ಒಂದು ಆಸ್ತಿನೇ. ಐವತ್ತು ಅರವತ್ತು ವರ್ಷದಿಂದನೇ ಮಾಡ್ಬೇಕಾದದ್ದು ಇದು ಈಗ ಬಂದದ, ಅದನ್ನ ಎಲ್ಲರೂ ಬಳಸ್ಕೊಳ್ಳಿ, ಪ್ರತಿಯೊಬ್ಬರಿಗೆ ಹೇಳಿ ಹೋಗಿ. ಹಾಂ ಹಾಂ ಆಮೇಲೆ
ನಾನು ಸುತ್ತೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷಳಾಗಿದ್ದೀನಿ. ಜಿ ಮರಳಿ ಗ್ರಾಮದಿಂದ ನಮ್ಮ ಜನಪ್ರತಿನಿಧಿಗಳು ನನ್ನ ಚುನಾಯಿಸಿ ಸುತ್ತೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ.
ಹೇಳೋದು ಹೇಳ್ಬಿಡೋದ, ಅವ್ರು ನಮಗೆ ಕೊಡೋಕೆ ನಾವು ಹೇಳಿಲ್ಲ ನಮ್ಗೆ ಅಂತ ಹೇಳೋದು.
ಇವತ್ತು ಜಾತಿ ನಾಳೆ ಇವತ್ತು C M Siddaramaiah C M ಸಿದ್ದರಾಮಯ್ಯನವರು ಜಾತಿ ಜನಗಣತಿಯನ್ನು ಚಾಲನೆ ನೀಡಿದ್ದಾರೆ. ಹಾಗಾಗಿ ನಾವು ನಮ್ಮ ಜಿ ಮರಳಿ ಗ್ರಾಮದಲ್ಲಿ ಜಾತಿ ಜನಗಣತಿಯನ್ನು ಚಾಲನೆ ತಮಟೆ ಬಡಿಯೋ ಮೂಲಕ ಚಾಲನೆಯನ್ನು ನೀಡಿದ್ದೀವಿ. ದಯಮಾಡಿ ಗ್ರಾಮಸ್ಥರು, ನಮ್ಮ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕಿಯರು ಮತ್ತು ಅಂಗನವಾಡಿಯ ಆಶಾ ಕಾರ್ಯಕರ್ತೆಯರು, ಮೇಡಮ್ದಿರು ಎಲ್ಲ ಬರ್ತಾರೆ, ನಿಮ್ಮ ಮನೆ ಮನೆಗೆ ಭೇಟಿ ಕೊಡ್ತಾರೆ. ದಯಮಾಡಿ ಯಾರಾದರೂ ಮಹಿಳೆಯರು, ಮಕ್ಕಳು ಯಾರಾದರೂ ಮನೆಯಲ್ಲಿ ಇದ್ಕೊಂಡು ಅವ್ರು ಬಂದಾಗ ಅವ್ರ ಜೊತೆ ಸಹಕರಿಸಿ, ಅವ್ರು ಏನು ನಿಮ್ಮ ಪ್ರಶ್ನೆಗಳನ್ನು ಕೇಳ್ತಾರೆ ಅದಕ್ಕೆ ಸರಿಯಾದ ಉತ್ತರನ ಕೊಟ್ಟು, ಯಾವುದೇ ಮರೆಮಾಚದೇನೆ ಒಂದು ಸುಳ್ಳು ಹೇಳೋದನ್ನು, ಒಂದು ಸುಳ್ಳು ಹೇಳೋಕ್ಕೆ ಹೋಗಿ ನೀವು ಹತ್ತಾರು ಸುಳ್ಳುಗಳಿಗೆ ಸಿಗಾಕೋತೀರ. ಏನು ಸುಳ್ಳು ಹೇಳೋಕ್ಕೆ ಹೋಗಬೇಡಿ. ನೇರ ಅವರು ಏನು ಕೇಳ್ತಾರೆ, ಉದ್ಯೋಗದಲ್ಲಿದ್ದರೆ ಉದ್ಯೋಗದಲ್ಲಿ ಇದ್ದೀವಿ ಅಂತೇಳಿ, ಅಥವಾ ಕೂಲಿ ಮಾಡ್ತಿದ್ರೆ ನಮ್ಮದು ಕೂಲಿ ಅಂತೇಳಿ. ಯಾಕೆಂದರೆ ಇವತ್ತು ನೀವೇನು ಬರೆಸ್ತೀರಾ ಅದು ನಿಮ್ಮ ಮುಂದಿನ ನಿಮ್ಮ ಮಕ್ಕಳಿಗೆ ಉಪಯೋಗ ಆಗುತ್ತೆ. ಇವತ್ತೇ ನೀವು ತಪ್ಪು ಮಾಡಿದಾಗ ಮುಂದೆ ನಿಮ್ಮ ಮಕ್ಕಳು ಕಷ್ಟಪಡಬೇಕಾಗತ್ತೆ.
ಅವ್ರವ್ರ ಮನೆ ಗೊತ್ತಾ?
ಈಗ ನೀವು ಏನು ಸವಲತ್ತು ಬೇಕು, ಏನೋ ದಾಖಲೆ ಬೇಕು ಅಂದರೆ ನೀವು ಯಾರಿಗೂ ಲಂಚ ಕೊಟ್ಕೊಂಡು ಯಾರನ್ನೋ ಅಲ್ಕೊಂಡು ಇವತ್ತು ಬನ್ನಿ ನಾಳೆ ಬನ್ನಿ ಅಂತ ಸತಾಯಿಸ್ಕೊಂಡು ಇದು ಮಾಡೋಂಗಿಲ್ಲ.
ಹಾಂ, ಅವ್ರವ್ರ ಊರವ್ರವ್ರ ಮನೆ
ನೀವು ಇಲ್ಲಿ ಕರೆಕ್ಟ್ ಮಾಹಿತಿಯನ್ನು, ಸರಿಯಾದ ಮಾಹಿತಿಯನ್ನು ಕೊಟ್ಟಿದ್ದರೆ ನೀವು ನೇರವಾಗಿ ಸುಲಭ ರೀತಿಯಲ್ಲಿ ನಿಮ್ಮ ದಾಖಲೆಗಳನ್ನು ಪಡ್ಕೋಬಹುದು.
ಫಸ್ಟ್ ನೀವು ಯಜಮಾನ್ರ ಕೂತ್ಕೊಂಡು ಮಾತಾಡ್ಕೊಂಡ್ರೆ ಅದು ನಾವೇ ಮಜಾ. ಹಾಂ, ಅವ್ರು ಕೂತ್ಕೊಳ್ಳಿ, ಅವ್ರು ಕೂತ್ಕೊಂಡು ನಾಳೆ ಅವ್ರು ಕೂತ್ಕೊಂಡು ನಾನು ಕೂತ್ಕೊಂಡು ಹಿಂಗೆ ಹೇಳ್ತೀನಿ
ಹಾಗಾಗಿ ಅವ್ರ ಕೇ ಅವ್ರ ಜೊತೆ ನೀವು ಸಹಕರಿಸಿ, ಮಾಹಿತಿ ಅವರು ಏನು ಕೊಡ್ತಾರೆ ಅದನ್ನು ನೀವು ಕೇಳಿಕೊಂಡು ಸರಿಯಾದ ಮಾಹಿತಿನ ಕೊಟ್ಟು, ಯಾರಾದರೂ ಬಿಟ್ಟೋಗಿದ್ರೆ ನಿಮ್ಮ ಮನೆ ಸೊಸೆಯರು, ಮಕ್ಕಳು, ಮೊಮ್ಮಕ್ಕಳು ಎಲ್ಲರ ಹೆಸರನ್ನ ನೋಂದಾಯಿಸ್ಕೊಂಡು ಸರ್ಕಾರ ಮಾ ಕೊಟ್ಟಿರ್ತಕ್ಕಂಥ ಈ ಸದಾವಕಾಶವನ್ನು ಉಪಯೋಗಿಸ್ಕೊಳ್ಳಿ, ಒಳ್ಳೆ ಮಾಹಿತಿಯನ್ನು ಅವ್ರಿಗೆ ಕೊಡಿ, ಅವ್ರ ಜೊತೆ ಸಹಕರಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಈ ಜಾತಿ ಗಣತಿ ಮಾಡೋದು ಇದು ಊರಿಗೆ, ಇಡೀ ರಾಜ್ಯಕ್ಕೇ ಒಂದು ಹೊಸ ಮಾದರಿ, ಅಂದರೆ ಒಂದು ಹೊಸ ಒಂದು ಆಸ್ತಿ ಕೊಟ್ಟಂಗೆ ಇದು. ಪ್ರತಿಯೊಂದು ವರ್ಗದವರು ಕೂಡ ಅವ್ರವ್ರ ಏನು ಜಾತಿ ಇದೆ ಅದನ್ನು ಅವ್ರ ಹೆಸರು ಮತ್ತು ಅವ್ರ ಕುಲ ಅವರು ಮತ್ತು ಅವ್ರು ಏನಿದೆ ಅದು ಹೇಳ್ಬೇಕು.
ಹ್ಞೂ ಹ್ಞೂ
ಹೇಳಿದಕ್ಕೆ ಸರ್ಕಾರದಿಂದ ಒಂದು
ಹ್ಞೂ
ಒಂದು ಮಕ್ಕಳು ಸ್ಕೂಲ್ಗಾಗ್ಬೋದು, ಕಾಲೇಜ್ಗಾಗ್ಬೋದು, ಮತ್ತು ರೈತರದು ಬರೋ ಅಂಥ ಸವಲತ್ತಾಗ್ಬೋದು,
ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೂ ಅನೇಕ ಯೋಜನೆಗಳಿದೆಯಲ್ಲ ಅದೆಲ್ಲ ತುಂಬ ಕಷ್ಟ ಆಗುತ್ತೆ. ಅದು ಇವತ್ತು ಸೇರಿಸಲಿಲ್ಲ ಅಂದರೆ ಇದು ಐವತ್ತು ವರ್ಷದಿಂದನೇ ಜನಗಣತಿನೇ ಮಾಡಬೇಕಾಗಿತ್ತು. ಯಾವುದೇ ಸರ್ಕಾರ ಬಂದರೂ ಕೂಡ ಅದನ್ನ ಕೈಗೆತ್ಕೊಂಡಿರಲಿಲ್ಲ. ಇವತ್ತು ನಮ್ಮ ಸಿದ್ದರಾಮಯ್ಯವರು ಕೂಡ ಅದನ್ನ ಉದ್ಘಾಟನೆ ಮಾಡಿದ್ದಾರೆ.
ಹ್ಞೂ
ಅದು ಮಾಡಬೇಕು ಅಂದ್ಬಿಟ್ಟು ತುಂಬ ಜನ ಒತ್ತಾಯ ಮಾಡಿದ್ರು ಬೇಡ ಅಂತ. ಆದರೂ ಕೂಡ ಸಾಹೇಬರು ಹೇಳಿದ್ದಾರೆ ಮಾಡಲೇಬೇಕು ಅಂತ ಪಟ್ಟಿರ್ಕ ಮಾಡ್ತಾಯಿದ್ದಾರೆ. ಹಂಗಾಗಿ ಜನಗಣತಿ ಮಾಡೋದು ತುಂಬ ಇದು ಒಂಥರ ಆಸ್ತಿ ಇದ್ದಂಗೆ.
ಹ್ಞೂ ಹ್ಞೂ
ಈಗ ನಾವು ಒಂದು ಆರ್ ಟಿ ಸಿ ಮಾಡಬೇಕಾದ್ರೆ ನಾವು ಹೆಸರಲ್ಲಿ ಆರ್ ಟಿ ಸಿ ತಗೋತೀವಲ್ಲ, ಹಂಗೆ ಇದು ಜನಗಣತಿನೂ ಅದು ಒಂದು ಆಸ್ತಿ ಇದ್ದಂಗೆ.
ಹ್ಞೂ
ನಾವು ಒಂದು ಮನೆ ಈಸತ್ತು ಮಾಡಿಸ್ಬೇಕು, ಈಸತ್ತು ಮಾಡ್ಸೋಕೆ ನಾವು ಎಷ್ಟು ಸವಲತ್ತಾಗಿ ನಮ್ಮ ಹೆಸರು ನಮ್ಮ ಹೆಸ್ರುಗಳು ಏನಿದೆ ಅದನ್ನ ಸೇರ್ಸ್ಕೊತೀವಿ ಆನ್ಲೈನಲ್ಲಿ. ಅದೇ ಥರ ಇದು ಒಂದು ಜನಗಣತಿ, ಜಾತಿ ಗಣತಿ ಭಾಳ ಮುಖ್ಯವಾದದ್ದು. ಪ್ರತಿಯೊಂದು ಮನೆಯವರು ಪ್ರತಿಯೊಂದು ಜಾತಿಲಿ ಅವ್ರವ್ರ ಏನು ಹೆಸರಿದೆ, ಆದಿ ಕರ್ನಾಟಕ ವಲಯ ಅಂದರೆ ವಲಯ ಇರಲಿ, ಮಾದಗ ಅಂದರೆ ಮಾದಗ ಇರಲಿ, ನಾಯಕ ಅಂದರೆ ನಾಯಕ ಇರಲಿ,
ಹ್ಞೂ ಯಾವುದಕ್ಕೆ ಅಷ್ಟು ಆಗ್ಬಿಡು.
ಗೌಡ ಅಂದರೆ ಗೌಡ ಅನ್ನಲಿ, ಮತ್ತು ಸೆಟ್ರು ಅನೇಕ ಸೆಟ್ರುಗಳಿದ್ದಾರೆ, ಉಪ್ಪರ್ ಸೆಟ್ರು ಇದ್ದಾರೆ, ಬಳಗಾರ್ ಸೆಟ್ರು ಇದ್ದಾರೆ, ಮತ್ತು ಇನ್ನೂ ಏನೋ ಸೆಟ್ರುಗಳು ತುಂಬ ಇದೆ.
ಹ್ಞೂ.
ಅವ್ರ ಹೆಸರು ಏನಿದೆ ಅದನ್ನು ಕರೆಕ್ಟಾಗಿ ಜನಗಣತಿಲಿ ಮಾಡಿ ಅವ್ರನ್ನ ಹೆಸ್ರನ್ನ ನೋಂದಣಿ ಮಾಡಿದ್ರೆ ನಿಮ್ಮ ಮುಂದಿನ ಮಕ್ಕಳಿಗಾಗಲಿ, ಸ್ಕೂಲ್ ಸೇರ್ಸೋದಾಗಲಿ, ಬೇ ಎಲ್ಲೇ ಸವಲತ್ತು ಬರಬೇಕು ಸರ್ಕಾರದಿಂದ ನಿಮಗೆ ಭಾಳ ಅನುಕೂಲ ಆಗುತ್ತೆ. ತುಂಬ ಊರು ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಅವ್ರ ಜನಗಣತಿ ಜನದ ಆಧಾರದ ಮೇಲೆ ಏನೇನು ಅವ್ರಿಗೆ ತಲುಪಬೇಕು ಅದೆಲ್ಲ ತಲುಪುತ್ತೆ. ಅದರಲ್ಲಿ ಹೆಸರು ಹೇಳ್ಕೊ ಆದಿ ಕರ್ನಾಟಕ ಅಂತ ಅನೇಕ ಜಾತಿಗಳವೆ. ಆ ಜಾತಿಯಲ್ಲಿ ನಾನು ಆದಿ ಕರ್ನಾಟಕ, ನಾನು ಆದಿ ಕರ್ನಾಟಕ ಅಂದ್ಬಿಟ್ಟು ತುಂಬ ಜನ ಸೇರ್ಕೊಂಡು ತುಂಬ ಈ ಆದಿ ಕರ್ನಾಟಕ ಜನಗಳಿಗೆ, ಎಸ್ ಸಿ ಎಸ್ ಟಿಗಳಿಗೆ ತುಂಬ ಸವಲತ್ತುಗಳಿಗೆ ಅನ್ಯಾಯ ಆಗಿ ಈ ಮುಂದುವರೆದ ಜನ ಬೇರೆ ಬೇರೆ ಜನ ನಾನು ಆದಿ ಕರ್ನಾಟಕ ಅಂದ್ಬಿಟ್ಟು ಸೇರ್ಸ್ಕೊಂಡು ಇವ್ರ ಹೆಸರು ಹೇಳ್ಕೊಂಡು ತುಂಬ ಮಾಡ್ತಾರೆ. ಸವಲತ್ತುಗಳನ್ನೆಲ್ಲ ಬೇರೆಯವ್ರು ಪಡೀತಾ ಇದ್ದಾರೆ. ಹಂಗಾಗಿ ಎಲ್ಲರಿಗೂ ಪ್ರತಿಯೊಂದು ಪ್ರತಿಯೊಬ್ಬ ಇವ್ರಿಗೂ ಅನುಕೂಲ ಆಗಬೇಕು ಅಂದರೆ ನೀವು ಜನಗಣತಿನ ಜಾತಿ ಆಧಾರದ ಮೇಲೆ ಏನಿದೆ ಅದನ್ನು ನೀವು ಮ ಪ್ರತಿಯೊಬ್ಬ ಮನೆಗಳಲ್ಲೂ ಕೂಡ ಮುಖ್ಯಸ್ಥರು ಯಾರಿದ್ದಾರೆ ಹೆಸರು, ನಿಮ್ಮ ಮಕ್ಳು ಎಷ್ಟು ಜನ ಇದ್ದಾರೆ ಅಷ್ಟು ಜನ ಹೆಸರು, ಜೊತೆಗೆ ಏನು ಓದಿದ್ದಾರೆ ಅವ್ರು ಓದಿದರೆ ಓದಿರ ಅನ್ಬೇಕು, ಇಲ್ಲ ಅಂತ ಇಲ್ಲ ಅನ್ಬೇಕು, ಅವ್ರು ಏನು ಓದಿದ್ರೆ ಅದು ಹೆಸರು ಹೇಳ್ಬೇಕು. ಡಿಗ್ರಿ ಮಾಡಿದರೆ ಡಿಗ್ರಿ ಅನ್ಬೇಕು, ಪಿ ಯು ಸಿ ಮಾಡಿದರೆ ಪಿ ಯು ಸಿ ಅಂತ ಹೇಳ್ಬೇಕು. ಪ್ರತಿಯೊಬ್ಬ ಮನೆಯವ್ರಿಗೂ ನಿಮ್ಗೆ ಆದಮೇಲೆ ಪಕ್ಕದ ಮನೆಯವ್ರಿಗೂ ಗೊತ್ತಿರಲ್ವ, ನಾನು ಹಿಂಗೆ ಮಾಡಿಸ್ತೇಪ್ಪ ನೀನು ಮಾಡಿಸು ಅಂತ ಪಕ್ಕದ ಮನೆಯವ್ರಿಗೂ ಕೂಡ ಹೇಳ್ಬೇಕು. ಇಡೀ ರಾಜ್ಯದಲ್ಲಿ ಇದು ಒಂಥರ ಮಾದರಿ ಗ್ರಾಮ ಆಗ ಜ ನಮ್ಮ ದೇಶ ಸಿದ್ದರಾಮಯ್ಯ ಅವರು ಭಾಳ ಹೊರಟಿದ್ದಾರೆ. ಅವ್ರಿಗೆ ನೀವೆಲ್ಲರೂ ಕೂಡ ಮಾ ಬೆಂಬಲ ನಿಂತ್ಕೋಬೇಕು. ಕರ್ನಾಟಕ ಜನ ಅವ್ರನ್ನ ಹದಿನೇಳನೇ ತಾರೀಕು ಗಂಟೆ ಕೊಟ್ಟಿದ್ದಾರೆ. ಹದಿನೇಳನೇ ತಾರೀಕು ಗಂಟೆ ನೀವು ಪ್ರತಿ ಮನೆಗಳಲ್ಲಿ ಹೋಗಿ ಆ ಟೀಚರ್ಗಳು, ಅಂಗನವಾಡಿ ಟೀಚರ್ಗಳು, ಆಶಾ ಕಾರ್ಯಕರ್ತರುಗಳು ಅವರೆಲ್ಲ ಕೂಡ ನಿಮ್ಮ ಮನೆ ಮನೆಗಳಿಗೆ ಬರ್ತಾರೆ. ಆ ಮನೆಗಳಿಗೆ ಹೋದಾಗ ನೀವು ಯಾರು ಮುಖ್ಯಸ್ಥರು ಇರ್ತಾರೆ, ಆ ಮುಖ್ಯಸ್ಥರು ಕೂಡ ನಿಮ್ಮದು ಹೆಸ್ರು ಹೇಳಿ, ಜೊತೆಗೆ ನಿಮ್ಮ ಹೆಂಗಸ್ರು ಹೇಳಿ, ಹೆಸ್ರು ಹೇಳಿ, ನಿಮ್ಗೆ ಎಷ್ಟು ಜನ ಮಕ್ಕಳು, ನಿಮ್ಮ ಮಕ್ಳು ಏನು ಮಾಡ್ತಾರೆ, ಕೆಲಸದಲ್ಲಿದ್ದರೆ ಕೆಲಸ ರಾಣಿ, ಕೆಲಸ ಇಲ್ಲ ಅಂದರೆ ಅಥವಾ ಫ್ಯಾಕ್ಟ್ರಿನ ಅಥವಾ ಕೂಲಿ ಕೆಲಸನ ಅಥವಾ ಆರಾಮ್ ಕೆಲಸನ, ನೀವು ಏನು ಕೆಲಸ ಮಾಡ್ತಿದ್ದೀರಿ ಆ ಕೆಲಸನ ನೀವು ಏನು ಕೆಲಸ ಮಾಡಿದ್ರೆ ಅದನ್ನ ಹೇಳಿ. ಹಾಗಾಗಿ ನಾವು ಗಾಡಿ ಇದ್ದರೆ ಗಾಡಿ ಕಿತ್ಕೊಂಡೋಗ್ತಾರೆ, ಆಸ್ತಿ ಇದ್ದರೆ ನಮ್ಗೆ ಏನು ಸಿಕ್ಕಲ್ಲ ಅಂತ ಅವೆಲ್ಲ ಸುಳ್ಳು. ಆಸ್ತಿ ಇದ್ದರೆ ಆಸ್ತಿಗೆ ಏನು ಬೇಕು ಅದನ್ನ ಸರ್ಕಾರ ಅದು ಸವಲತ್ತಿಗೆ ಏನು ಕೊಡ್ತಾ ಅದು ಕೊಡ್ತದೆ. ಹಾಗಾಗಿ ನೀವು ಸುಳ್ಳು ಹೇಳೋಕೆ ಹೋಗ್ಬೇಡಿ, ನಿಜಾನ ನೀವೇನದ ಅದನ್ನು ಹೇಳಿ. ಮುಂದಿನ ಸವಲತ್ತನ್ನ ಸರ್ಕಾರ ಬರೋಂಥ ಸವಲತ್ತನ್ನ ಪಡ್ಕೊಳ್ಳಿ. ಸಿದ್ದರಾಮಯ್ಯ ಅವ್ರಿಗೆ ಬೆಂಬಲ ನಿಂತ್ಕೊಂಡು ಇಡೀ ರಾಜ್ಯದಲ್ಲಿ ರಾಜ್ಯ ಜನ ಎಲ್ಲರೂ ಕೂಡ ಅವ್ರಿಗೆ ಬೆಂಬಲ ಕೊಡಿ ಅಂತ ಹೇಳ್ತಾ ನಾನು ಈಗ ನಿಮ್ಮನ್ನು ಇಷ್ಟ ಕೇಳ್ಕೊತಾ ಇದ್ದೀನಿ.
ಸರ್, ನೀವು ಪಂಚಾಯತಿಲಿ ಏನಾಗಿದ್ದೀರ?
ನಾನು ಸುತ್ತೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ನಾನು ಹೆಸರು ರಂಗಸ್ವಾಮಿ ಅಂತ.
ಹ್ಞೂ.
ಅದಕ್ಕಾಗಿ ನಾನು ಇವತ್ತು ಸಿದ್ದರಾಮಯ್ಯ ಅವರು ಚಾಲನೆ ಕೊಟ್ಟಿದ್ದಾರೆ.
ತಮಟೆ ತಮಟೆ ರೀತಿ ಚಾಲನೆ ಕೊಟ್ಟಲ್ಲ.
ನಾನು ಇವತ್ತು ಅದೇ ನಮ್ಮ ಜಾತಿ ಆಧಾರದ ಮೇಲೆ ಜನಗಣತಿ ಮಾಡ್ತಾರಲ್ಲ, ಹಂಗಾಗಿ ನಾನು ನಾನು ಒಬ್ಬ ಚುನಾಯಿತ ಪತ್ರಿಕೆ ಅದಾದಮೇಲೆ ನಾನು ಅವ್ರ ಜನಗಳಿಗೆಲ್ಲ ತಲುಪಿಸ್ಬೇಕಲ್ಲ, ಹಾಗೆ ಪ್ರತಿ ಮನೆಗಳಿಗೆ ಹೋಗಿ ನಾವು ಹೇಳಿದ್ದೀವಿ.
ಹ್ಞೂ.
ಹಾಗಾಗಿ ನಮ್ಮ ಕ್ಷೇತ್ರದವರು ಮತ್ತು ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಎಲ್ಲರೂ ಕೂಡ, ಪಂಚಾಯತಿ ವ್ಯಾಪ್ತಿ, ಅಕ್ಕಪಕ್ಕದ ಪಂಚಾಯತಿ, ಇಡೀ ರಾಜ್ಯ ಜನ ಕೇಳ್ತಿರೋದು ನಮ್ಮ ಬರೀ ಬರೀ ನಮ್ಮ ಪಂಚಾಯತಿ ಅಲ್ಲ, ರಾಜ್ಯ ಜನ ನೀವು ಜನಗಣತಿನ ಭಾಳ ಅವ್ರಿಗೆ ಸಪೋರ್ಟ್ ಮಾಡಬೇಕು, ಬೆಂಬಲ ಕೊಡಬೇಕು. ಅವ್ರಿಗೆ ಬಂದು ಟೀಚರ್ಗಳಿಗೆ ಸರಿಯಾದ ರೀತಿ ಮಾಹಿತಿ ಕೊಡಬೇಕು. ನೀವು ಅವ್ರ ಜೊತೆಲಿ ನೀವು ಎಷ್ಟು ಮಾಹಿತಿ ಕೊಟ್ಕೊಂಡು ಎಷ್ಟು ತಗೋತಿದ್ದೀರ, ಹಂಗಾಗಿ ನಿಮಗೆ ಇದು ಒಂದು ಆಸ್ತಿನೇ ಇದು.
ಹ್ಞೂ.
ಆಮೇಲೆ ಸಿದ್ದರಾಮಯ್ಯ ಅವ್ರಿಗೆ ಬೆಂಬಲ ಕೊಡಿ, ಸರ್ಕಾರಕ್ಕೆ ಒಂದು ಒಂದು ಒಳ್ಳೆಯ ಹೆಸರು ಬರಲಿ. ಆಮೇಲೆ ಈ ಜನನೂ ಕೂಡ ಮುಂದಿನ ಒಂದು ಎಲ್ಲರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಸರ್ಕಾರ ಬರೋಂಥ ಸವಲತ್ತು ತಲುಪಲಿ. ನಮ್ಮ ನೀವು ಮುಂದೆ ಮಕ್ಕಳನ್ನ ಬೆಳೆಸ್ಬೇಕಾದ್ರೆ, ಸ್ಕೂಲಿಗೆ ಸೇರಿಸ್ಬೇಕಾದ್ರೆ, ಹಾಸ್ಟ್ಲಿಗೆ ಸೇರಿಸ್ಬೇಕಾದ್ರೆ, ಆಮೇಲೆ ಮಕ್ಕಳು ಹೈಯರ್ ಎಜುಕೇಷನ್ ಮಾಡಿ ಬೇರೆ ಅಂತಾರಾಜ್ಯಕ್ಕೆ ಬೇರೆ ಬೇರೆ ರಾಜ್ಯಕ್ಕೆ ಹೋಗ್ಬೇಕಾದ್ರೆ, ಒಂದು ಪಿ ಎಚ್ ಡಿ ಮಾಡಿದರು, ಡಾಕ್ಟ್ರ್ ಮಾಡಿದ್ರು, ಆ ಸ್ಕಾಲರ್ಶಿಪ್ ತಗೋಬೇಕಾದ್ರೆ ಅಥವಾ ಬೇರೆ ರಾಜ್ಯಕ್ಕೆ ಹೋಗ್ಬೇಕಾದಾಗ ನೀವು ಜನಗಣತಿನ ಲೀಸ್ಟ್ ತಗೊಬನ್ನಿ ಅಂತಂದ್ರೆ ಆಗ ನೀವು ನನಗೆ ಇನ್ನೊಬ್ರಿಗೆ ಮೆಂಬರ್ಗೆ ಅಥವಾ ಎಮ್ ಎಲ್ ಎಗೆ ಹೇಳಿದ್ರೆ ಅದು ಸಿಕ್ಕಲ್ಲ. ಇವತ್ತು ನೀವು ಏನು ಸವಲತ್ತಾಗಿ ನಿಂತ್ಕೊಂಡು ಕೊಡ್ತಿದ್ದೀರಿ ಅದೇ ನಿಮ್ಗೆ ಆಸ್ತಿ ಉಳ್ಕೊಳ್ಳೋದು. ಹಾಗಂತ ನೀವು ಎಲ್ಲರಿಗೂ ಕರ್ನಾಟಕ ಜನಗೆ ಎಲ್ಲರಿಗೂ ಕೈ ಮುಗಿತಾ ಈ ಎಲ್ಲರೂ ಎಲ್ಲರಿಗೂ ಮಾಹಿತಿ ಕೊಡಿ ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತೀನಿ. ಜೈ ಕರ್ನಾಟಕ.